ಶಿರಸಿ ತಾಲೂಕಿನ ಬಿಸಲಕೊಪ್ಪ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಮಳಲಗಾಂವ್ನಲ್ಲಿ ರೈತರು ಬೆಳೆದ ಬೆಳೆಗಳನ್ನು ನಾಶಪಡಿಸುತ್ತಿರುವ ಕಾಡು ಕೋಣಗಳನ್ನು ಬೇರೆ ಅರಣ್ಯ ಪ್ರದೇಶಕ್ಕೆ ಓಡಿಸುವಂತೆ ಬೇಸತ್ತ ರೈತರು ಅರಣ್ಯ ಇಲಾಖೆಗೆ ಮನವಿಯನ್ನ ಸಲ್ಲಿಸಿದ್ದಾರೆ. ತಾಲೂಕಿನ ಬಿಸಲಕೊಪ್ಪ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಮಳಲಗಾಂವ್ ಅರಣ್ಯ ಪ್ರದೇಶದಲ್ಲಿ ನಾಲ್ಕೈದು ಕಾಡು ಕೋಣಗಳು ಹಲವಾರು ತಿಂಗಳುಗಳಿಂದ ವಾಸಿಸುತ್ತಿದ್ದು, ನೂರಾರು ಎಕರೆ ಪ್ರದೇಶದಲ್ಲಿ ರೈತರು ಬೆಳೆದ ಭತ್ತ, ಕಬ್ಬು, ಜೋಳ, ಅಡಿಕೆ, ಬಾಳೆ ಬೆಳೆಯನ್ನ ಹಾಳು ಮಾಡುತ್ತಿದೆ. ಇದರಿಂದ ಬೇಸತ್ತ ರೈತರು ಅರಣ್ಯ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿದ್ದಾರೆ. ರೈತರು ನೀಡಿದ ಮನವಿ ಬಗ್ಗೆ ಎಚ್ಚೆತ್ತುಕೊಂಡ ಅರಣ್ಯ ಇಲಾಖೆಯ ಅಧಿಕಾರಿಗಳು ಶನಿವಾರ ಅರಣ್ಯ ಅಧಿಕಾರಿ ಬೋಜು ಚಾವಣ್ಣ ನೇತೃತ್ವದಲ್ಲಿ ಮತ್ತು ಅರಣ್ಯ ಇಲಾಖೆ ಸಿಬ್ಬಂದಿಗಳು ಹಾಗೂ ಮಳಲಗಾಂವ್ ಭಾಗದ ಸಾರ್ವಜನಿಕರ ಸಹಾಯದೊಂದಿಗೆ ಕಾಡು ಕೋಣಗಳನ್ನು ಬೇರೆ ಅರಣ್ಯ ಪ್ರದೇಶಕ್ಕೆ ಓಡಿಸಲು ಕಾಡಿನೊಳಗೆ ಹೋಗಿ ಪಟಾಕಿ ಸಿಡಿಸಿ ಓಡಿಸುವ ವಿಶಿಷ್ಟ ಕಾರ್ಯ ನಡೆಸಿದರು.
ಇತ್ಲಾಗ ಒಂದ್ ಎರಡು ಜನ ಹೋಗ್ರಿ, ಹಿಂಗ್ ಬರ್ರಿ.
ಅತ್ಲಂದ ಉಂಡೆ ಒಂದು ಒಬ್ಬರನ್ನ ಅತ್ಲಂದ ತರ್ಬೇಕು.
ಇಲ್ಲ, ಗೆಸ್ ಮಾಡಿ ನೀವು ಎಲ್ಲಿ ಯಾವ ಬದಿಗೆ ಇರ್ಬೋದು ಅಂತ.
ಇದನ್ನು ಇರ್ತಾವು.
ಅಂದ್ರೆ ಒಬ್ಬ ಆ ಕಡೆ ಈ ಕಡೆ ಅಂತ ಬೇಡ.
ಇಲ್ಲಿ ಇರ್ತಾವ. ಯಾಕಂದ್ರೆ
ಲೈಟರ್ ಕಡ್ಡಿ ಪೆಟ್ಟಿಗೆ ಏನಾದ್ರು ಅದಕ್ಕೆ ನಾವು ಡಿಪಾರ್ಟ್ಮೆಂಟ್ ಕಡೆಯಿಂದ ಒಂದು ವಿಶೇಷ ಕಾರ್ಯಾಚರಣೆ ಮಾಡುವ. ಅಂದ್ರೆ ಅದರಿಂದ ಇಲ್ಲಿ ಎಲ್ಲಿ ಅವು ಬಂದ ಅದು ಮರಿ ಇದೆ, ಅದಕ್ಕೆ ಮರಿ ತೊಂದರೆ ಆಗದೇ ರೀತಿಯಲ್ಲಿ ಹಾನಿ ಮಾಡ್ತಾ ಇದಾವ.
ಹಾಂ ಸರ್, ಬಂದ್ವಿ. ಇವ್ರು ಒಂದು ಐದಾರು ಜನ
ಅದಕ್ಕೆ ನಾವು ಇಲ್ಲಿಂದ ಓಡಿಸ್ಲಿಕ್ಕೆ ಒಂದು ಪ್ರಯತ್ನ ಪಡುವ.
ಆಯ್ತು ಆಯ್ತು, ಕರ್ಕೊಂಡು ಕರ್ಕೊಂಡು.
ಹೌದಾ? ರೈತರು ಮತ್ತು ಅರಣ್ಯ ಇಲಾಖೆ ಸಹಕಾರದೊಂದಿಗೆ ಅದನ್ನು ಕೂಡಿ ಒಂದು ಜಂಟಿ ಕಾರ್ಯಾಚರಣೆ ಮಾಡಿ ಓಡಿಸುವ. ಅದರಿಂದ ಅದಕ್ಕೆ ಯಾವುದೇ ಅಂತ ಇದು ತೊಂದರೆ ಕೊಡೋದು ಬೇಡ ನಾವು.
ನಮಗೂ ತೊಂದರೆ ಆಗುತ್ತೆ.
ತೊಂದರೆ ಆಗೋದು ಬೇಡ.
ನಿಮ್ಮ ರೈತರ ಬೆಳೆ ಉಳಿಸ್ಬೇಕು, ಪ್ಲಸ್ ಪ್ರಾಣಿನೂ ಉಳಿಬೇಕು. ಅದಕ್ಕೆ ಎಲ್ಲರೂ ಕೂಡಿ ಒಂದು ಹೆದರಿಸಿ ಬೆದರಿಸಿ ಓಡಿಸುವ ಬರೀ.
ಈ ವೇಳೆ ಅರಣ್ಯ ಇಲಾಖೆ ಅಧಿಕಾರಿ ಬೋಜು ಚಾವಣ್ಣ, ಸಿಬ್ಬಂದಿಗಳು, ಮಳಲಗಾಂವ್ ಗ್ರಾಮದ ರೈತರು ಹಾಗೂ ಇತರರು ಉಪಸ್ಥಿತರಿದ್ದರು. Nudisiri news desk, Sirsi.